ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ನೋಡೋದಕ್ಕೆ ಸಿಗ್ತಾ ಇದೆ. ಗಣೇಶ ಚತುರ್ಥಿಯ ಸಿದ್ಧತೆಗಳು ಜೊತೆಗೆ ಹಬ್ಬದ ಆಚರಣೆ ಬಹುತೇಕ ಕಡೆ ನೋಡೋದಕ್ಕೆ ಸಿಕ್ಕರೂ ಕೂಡ ಈಗ ದೇವಸ್ಥಾನಗಳಲ್ಲೂ ಕೂಡ ಬೆಳಗ್ಗೆಯಿಂದಲೇ ಸರತಿ ಸಾಲಲ್ಲಿ ನಿಂತು ಆ ಜನ ದೇವರ ಆಶೀರ್ವಾದವನ್ನ ಪಡೆದುಕೊಳ್ತಿದ್ದಾರೆ. ಆ ಸುದ್ದಿಗೆ ಹೋಗೋಕ್ಕೂ ಮುನ್ನ ಅದಕ್ಕೂ ಮುನ್ನ ದಲಿತ ಸಿಎಂ ಕೂಗು ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಶುರುವಾಗ್ತಾ ಇದೆ ದಲಿತ ಸಿಎಂ ಕೂಗು. ಸೈಲೆಂಟ್ ಆಗಿಯೇ ಸಿಎಂ ಕೂಗು ಶುರು ಮಾಡಿದ್ದಾರೆ ಪರಮೇಶ್ವರ್. ಕಾಂಗ್ರೆಸ್ ಪಾಳ್ಯದಲ್ಲಿ ಮತ್ತೊಮ್ಮೆ ಶುರುವಾಗಿದೆ ದಲಿತ ಸಿಎಂ ಕೂಗು. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ದಲಿತ ಸಿಎಂ ಆಗ್ಲೇಬೇಕು ಅನ್ನುವಂತ ಕೂಗು. ಸೈಲೆಂಟ್ ಆಗಿಯೇ ಸಿಎಂ ಕೂಗು ಶುರು ಮಾಡಿದ್ದಾರೆ ಪರಮೇಶ್ವರ್. ಬಹುದಿನಗಳ ಆಸೆ ಅವರಿಗೆ. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನಡುವೆ ಸೈಲೆಂಟ್ ಆಗಿ ಸಿಎಂ ರೇಸ್ಗೆ ಎಂಟ್ರಿ ಆಗ್ತಿದ್ದಾರೆ. ಇತ್ತ ಸಿದ್ದು ಅತ್ತ ಹೈಕಮಾಂಡ್ ಮನವೊಲಿಸಿ ಸ್ಥಾನ ಪಡೆಯೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ ಪರಮೇಶ್ವರ್. ವರ್ಕೌಟ್ ಆಗುತ್ತಾ ಅನ್ನೋದು ಪ್ರಶ್ನೆ. ಸಿಎಂ ತವರಲ್ಲೇ ದಲಿತ ಸಿಎಂ ಕೂಗಿಗೆ ಪರಮೇಶ್ವರ್ ಬಲ ಕೊಟ್ಟಿದ್ಯಾಕೆ? ಸೈಲೆಂಟ್ ಆಗಿದ್ದ ದಲಿತ ನಾಯಕ ಏಕಾಏಕಿ ವೈಲೆಂಟ್ ಆಗ್ತಾ ಇರೋದು ಯಾಕೆ? ಪಕ್ಷನಿಷ್ಠ ಪರಮೇಶ್ವರ್ ಹೈಕಮಾಂಡ್ಗೆ ದೊಡ್ಡ ಸಂದೇಶವನ್ನ ರವಾನೆ ಮಾಡೇ ಬಿಟ್ರ? ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿಗೆ ಪರಮೇಶ್ವರ್ ಮುನ್ನುಡಿ ಬರದೇ ಬಿಟ್ರ? ಇಂಥ ಪ್ರಶ್ನೆಗಳಿದೆ. ಪರಮೇಶ್ವರ್ ದಲಿತ ಸಿಎಂ ಕೂಗಿನ ಹಿಂದಿದೆಯಾ ಭಾರಿ ಲೆಕ್ಕಾಚಾರ? ಡಿ ಕೆ ಶಿವಕುಮಾರ್ ಸಿಎಂ ಆಗೋ ಆಸೆಗೆ ತಣ್ಣೀರು ಎರಚೇ ಬಿಡ್ತಾರ ಪರಮೇಶ್ವರ್? ಸಿಎಂ ಬದಲಾವಣೆ ಚರ್ಚೆ ಮುನ್ನೆಲೆಗೆ ಬಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಪಟ್ಟದ ಆಸೆ. ಆದ್ರೆ ಡಿ ಕೆ ಶಿವಕುಮಾರ್ಗೆ ಸಿಎಂ ಪಟ್ಟ ಸಿಗಲೇಬಾರ್ದು, ಹೇಗಾದ್ರೂ ಮಾಡಿ ಅದನ್ನ ತಪ್ಪಿಸ್ಲೇಬೇಕು, ಈ ಬಾರಿ ದಲಿತರೇ ಸಿಎಂ ಆಗಬೇಕು ಅನ್ನುವಂಥ ಪಟ್ಟು ಕೆಲ ದಲಿತ ನಾಯಕರಿಂದ ಒಗ್ಗಟ್ಟಿನ ಪ್ರದರ್ಶನ ಈ ಹಿಂದಿನಿಂದಲೂ ಕೂಡ ಆಗ್ತಾ ಇದೆ. ಈ ಬಾರಿ ಮಾತ್ರ ನಾ ದಲಿತ ಸಿಎಂ ಕೂಗು ಕೇಳೋದು ಸಿಗ್ತಾ ಇರೋದು ಕಾಂಗ್ರೆಸ್ ಪಾಳ್ಯದಲ್ಲಿ ಅಲ್ಲ, ಈ ಹಿಂದಿನಿಂದಲೂ ಕೂಡ ಹಲವಾರು ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೆಲ್ಲ ದಲಿತ ಸಿಎಂ ಆಗ್ಲೇಬೇಕು ಅನ್ನುವಂತಹ ಕೂಗಿಗೆ ಈ ಕ್ಷಣದ ತನಕ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಬೆಲೆ ಕೊಟ್ಟಿಲ್ಲ ಅನ್ನುವಂತಹ ಸಮಾಧಾನ ಬಹುತೇಕರನ್ನ ಕಾಡ್ತಾ ಇದೆ. ಹಾಗಾಗಿ ಈ ಬಾರಿ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರವನ್ನ ಉಲ್ಟಾ ಮಾಡಿ ದಲಿತ ಸಿಎಂ ಆಗ್ಲೇಬೇಕು ಅನ್ನುವಂತಹ ಲೆಕ್ಕಾಚಾರಗಳನ್ನ ವರ್ಕೌಟ್ ಮಾಡೋದಕ್ಕೆ ಪರಮೇಶ್ವರ್ ಮುಂದಾದ್ರ ಅನ್ನೋದು ಪ್ರಶ್ನೆ.